ಸಿದ್ದರಾಮಯ್ಯಗೆ ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಇವತ್ತಿನ ಸಿದ್ದರಾಮಯ್ಯನ ಸರ್ಕಾರ ಐತಲ್ರಿ, ತುಘಲಕ್ ಸರ್ಕಾರದ ರೀತಿಯಾಗಿ ಆಡಳಿತ ನಡ್ಸಾಕತ್ತಾರ ಇವ್ರು ರಾಜ್ಯದೊಳಗ. ಬರೇ ಮುಸಲ್ಮಾನರಿಗೆ ಓಲೈಕ ರಾಜಕಾರಣ ಮಾಡಾಕತ್ತಾರ ಇವ್ರ.
ಅಲ್ಪಸಂಖ್ಯಾತರಿಗಂತ ಹೇಳ್ಕೊಂತ ಹೊಂಟ್ರೆ ಎಲ್ಲರಿಗೂ ಇದು ಎಲ್ಲ ಸ ಎಲ್ಲರೂ ಸಮಾನಾಗಿ ನೋಡ್ಬೇಕಲ್ಲ ಅವ. ಯಾರು ನೋಡಲ್ಲ, ಬರೀ ಅಲ್ಪಸಂಖ್ಯಾತರ ಅಷ್ಟೇ ನೋಡ್ಕೊಂತ ಹೋಗ್ತಾನಲ್ಲ.
ಸಿದ್ದರಾಮಯ್ಯಗೆ ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಸಿದ್ದರಾಮಯ್ಯ ಯಾರಿಗ ಉದ್ಧಾರ ಮಾಡತ್ತಾರ ಹೇಳ್ರಿ ಅವ್ರು? ಆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತಾರೆ, ಎಲ್ಲ ತಾವು ಉಂಡಿಗೆ ಹಾಕೊಳತ್ತಾರ. ಬಡ್ರಿಗಾಗಿ ಏನ್ ಮಾಡ್ಯಾರ? ಎರಡ್ ಮೂರ್ ವರ್ಷ ಸರ್ಕಾರ ಬಂದ್ ಏನ್ ಮಾಡ್ಯಾರ ಬಡ್ರಿಗೆ? ಬಡ್ರಿಗಾಗಿ ಏನು ಮಾಡಿಲ್ಲ, ಇನ್ನು ಬಡ್ರ ರೊಕ್ಕನ ತಿನ್ನತ್ತಾರ ಅವ್ರು. ಅದ್ರ ಸಲುವಾಗಿ ನಾವು ಹೋರಾಟ ಮಾಡತ್ತೇವೆ.
ಅಲ್ಪಸಂಖ್ಯಾತರಿಗೆ ಅಂತ ಹೇಳಿ ಈಗ ಹೋರಾಟ ನಡೆದೈತಲ್ರಿ, ಅವ್ರಿಗೆ ಹೆಚ್ಚು ಕೊಟ್ಟಾರ ಅವ್ರು. ಬೇರೆ ಅದು ಹಿಂದೂ ಮಂದಿಗೆ ಅಂಕಿ ಏನು ನೋಡವಲ್ಲ ನಾವು ಸಿದ್ದರಾಮಯ್ಯ. ಹಿಂಗಾಗಿ ಅದ್ರ ಸಂಬಂಧ ಈಗ ಹೋರಾಟ ಮಾಡತ್ತಿದ್ ನಾವು. ಅವ ಇದೇ ಥರ ಮಾಡಿದ್ರೆ ಭಾಳ ದಿನ ಉಳಿಯಂಗಿಲ್ಲ ಅನಿಸ್ತೈತಿ.
ಸಿದ್ದರಾಮಯ್ಯ ಎಲ್ಲ ಸಿದ್ ಮುಲ್ಲಾ ಖಾನ್ ರೀ ಅವ್ರು.
ಮುಲ್ಲಾ ಖಾನ ಎಲ್ಲ ಅವ್ರ ಇದ್ರೊಳಗೆ ಹುಟ್ಟಾನ ಗೊತ್ತಿಲ್ಲ ಅವ.
ಸಿದ್ದರಾಮಯ್ಯ ಎಲ್ಲ ಸಿದ್ ಮುಲ್ಲಾ
ಹಿಂಗಾಗಿ ಮುಂದೆ ಇದನ್ನ ಆಗುದು ನೋಡ್ರಿ, ಅವ್ನು ಏನು ಭಾಳ ದಿನ ಉಳಿಯಂಗಿಲ್ಲ ಅನಿಸ್ತೈತಿ ಅವನ ಸರ್ಕಾರ.
ಅಲ್ಪಸಂಖ್ಯಾತರಿಗಂತ ಹೇಳ್ಕೊಂತ ಹೊಂಟ್ರೆ ಎಲ್ಲರಿಗೂ ಇದು ಎಲ್ಲ ಸ ಎಲ್ಲರೂ ಸಮಾನಾಗಿ ನೋಡ್ಬೇಕಲ್ಲ ಅವ. ಯಾರು ನೋಡಲ್ಲ, ಬರೀ ಅಲ್ಪಸಂಖ್ಯಾತರ ಅಷ್ಟೇ ನೋಡ್ಕೊಂತ ಹೋಗ್ತಾನಲ್ಲ. ಸಿದ್ದರಾಮಯ್ಯ ಬೇಡ ಬೇಡ, ಮೇಲೆ ಮ್ಯಾಲಿದ್ದೆಲ್ಲ ತಳಗೆ ಎಳೆಯಬೇಕು ಅವ.
ಅಯ್ಯ, ಅಲ್ಪಸಂಖ್ಯಾತರಿಗೆ ನಾವು ಹೆಲ್ಪ್ ಮಾಡ್ತೇವೆ ಅಂತ ಹೇಳ್ತಾರ್ರಿ. ಆದ್ರೆ ನಾವು ಎಸ್ ಸಿ ಎಸ್ ಟಿ ಜನರದ ಕೋಟ್ಯಾನ್ಗಟ್ಲೆ ರೊಕ್ಕ ತಿಂದಾರ ಅವ್ರು. ಇದೆಂತ ಸರ್ಕಾರ ಅಂತ ನಾ ಕೇಳ್ತೇನೆ. ಅದಕ್ಕಾಗಿ ನಾವು ಇದು ಮಾಡತ್ತೇವ್ರಿ ಸ್ಟ್ರೈಕ್. ನಾವು ಈ ಸರ್ಕಾರನ ಇಳಿಸ್ತೇವ್ರಿ.
ಈಗ ನೋಡ್ರಿ, ಎಲ್ಲ ಇದೇನು ಅವ್ರ ಯಾ ಸಿದ್ದರಾಮಯ್ಯನ ಅವ್ರ ಅಪ್ಪನ ಮನೆದೇನು ಕೊಡಾಕತ್ತಿಲ್ಲ, ನಮ್ಮ karnataka ದ ಆಸ್ತಿ ಇದ. ಅವ್ರಿಗೆ ಅಲ್ಪಸಂಖ್ಯಾತರಿಗೆ ಇವ್ರು ಇದನ್ನ ಹೆಲ್ಪ್ ಮಾಡತ್ತಾರ. ಎಷ್ಟೋ ಜನ ನಮ್ಮ ದೇ ನಮ್ಮ karnataka ದೊಳಗೆ ಬಡವ್ರು ಅದಾರ, ಬಡವ್ರ ಮಕ್ಳು ಅದಾರ, ಅಂಥವ್ರಿಗೆಲ್ಲ ಹೆಲ್ಪ್ ಮಾಡಿದ್ಬಿಟ್ಟು ಬರೇ ಅಲ್ಪಸಂಖ್ಯಾತರಿಗೆ ಹೆಲ್ಪ್ ಮಾಡತ್ತಾರ. ಅಲ್ಪಸಂಖ್ಯಾತರಿಗೆ ಹುಟ್ಟ್ಯಾನ ಸಿದ್ದರಾಮಯ್ಯ, ಅದಕ್ಕೆ ಅವ ಹೆಲ್ಪ್ ಎಲ್ಲರಿಗೂ ಹೆಲ್ಪ್ ಮಾಡತ್ತಾನ ಅಲ್ಪಸಂಖ್ಯಾತರ. ಅದಕ್ಕೆ ನಾವು ಇವತ್ತು ಉಗ್ರವಾದ ಹೋರಾಟ ಮಾಡತ್ತೀವಿ. dharwad ಅಂದ್ರೆ ನಾಲ್ಕು ಮಂಡಳ, ನಮ್ಮ ಎಪ್ಪತ್ನಾಲ್ಕು, ಎಪ್ಪತ್ಮೂರು, ಎಪ್ಪತ್ತೊಂದು, ಎಪ್ಪತ್ತೆರಡದವ್ರು ಸೇರಿ ಎಲ್ಲ ನಾಲ್ಕು ಮಂಡಲದವ್ರು ಸೇರಿ ನಾವು ಇಲ್ಲಿ ಉಗ್ರ ಹೋರಾಟ ಮಾಡತ್ತೀವಿ. ಈ ಮುಂದಿನ ದಿನಮಾನದೊಳಗೆ ಉಗ್ರ ಹೋರಾಟ ಮಾಡಿ ಈ ಸರ್ಕಾರನ ಕೆಳಗಿಳಿಸ್ತೀವಿ, ಮಹಿಳೆಯರು ನಿಂತ ಕೆಳಗಿಳಿಸ್ತೀವಿ.
ಇವತ್ತು ನೋಡ್ರಿ, ಈ karnataka ಸರ್ಕಾರದವರು ನಮಗೆ ಭಾಳ ಅನ್ಯಾಯ ಮಾಡ್ಯಾರ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ಯಾರ. ನಾಲ್ಕು ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಕೊಟ್ರ. ನಾವೇನು ಅನ್ಯಾಯ ಮಾಡಿದ್ವಿ? ನಮ್ಮ hubli dharwad ಕ್ಕಂತೂ ಏನೂ ಕೊಟ್ಟಿಲ್ಲ ಅವರು. ಅದಕ್ಕೆ ಅವ್ರ ಪರ ಅವರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಧಿಕ್ಕಾರ ಧಿಕ್ಕಾರ, karnataka ಸರ್ಕಾರಕ್ಕೆ ಧಿಕ್ಕಾರ.
ಇಲ್ಲಿ ಬರ್ರಿ, ಇಲ್ಲಿ ಮಾತಾಡಿ ಬರ್ರಿ.
ನೋಡ್ರಿ, hubli dharwad ಕ್ಕಂತೂ ಏನೂ ಕೊಟ್ಟಿಲ್ಲ. ಮುಸ್ಲಿಂ ಅವ್ರಿಗೆಲ್ಲ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ. ಮತ್ತು ಈಗ ನಾವು hubli dharwad ದವ್ರು ಏನು ಮಾಡ್ಬೇಕು? ಯಾಕೆ ಇಲ್ಲಿಂದ ನಾವೆಲ್ಲ ಇಲ್ಲಿ ಬಿ ಜೆ ಪಿಯಿಂದ ಎಲ್ಲ ಒಳ್ಳೆ ಕೆಲಸಗಳಾಗಿದ್ದಾವೆ, ಅದನ್ನ ನೋಡಿ ಜನ ಇದನ್ನು ಮಾಡ್ಬೇಕು. ಇವರೆಲ್ಲ ಅದನ್ನ ಬಿಟ್ಟು ಈ ಸರ್ಕಾರದವರೆಲ್ಲ ಮುಸ್ಲಿಂ ಅವ್ರಿಗೆ ಇದನ್ನು ಮಾಡಿದ್ರೆ ನಾವು ಇದನ್ನ ಇಂದು ಹೋರಾಟ ಮಾಡ್ತೀವಿ. ಅದಕ್ಕೆ ನಾವು ಇವತ್ತೆಲ್ಲ ರೋಡ್ ಬಂದ್ ಮಾಡೋದು, ಯಾವುದು ಏನು ಚಾಲನೆ ಕೊಡೋದಿಲ್ಲ ಯಾವುದಕ್ಕೂ. ಇಲ್ಲಿ ನಾವು ರೋಡ್ ಬಂದ್ ಮಾಡಿ ಅವ್ರ ವಿರುದ್ಧ ಘೋಷಣೆಗೆ ಹೋಗ್ತೀವಿ ನಾವು.
ಇವತ್ತಿನ ಸಿದ್ದರಾಮಯ್ಯನ ಸರ್ಕಾರ ಐತಲ್ರಿ, ತುಘಲಕ್ ಸರ್ಕಾರದ ರೀತಿಯಾಗಿ ಆಡಳಿತ ನಡ್ಸಾಕತ್ತಾರ ಇವ್ರು ರಾಜ್ಯದೊಳಗೆ. ಬರೇ ಮುಸಲ್ಮಾನರಿಗೆ ಓಲೈಕೆ ರಾಜಕಾರಣ ಮಾಡಾಕತ್ತಾರ ಇವ್ರು. ಒಡೆದು ಆಳುವ ನೀತಿ ಇವ್ರ ಮುಖ್ಯ ಉದ್ದೇಶ. ಜಾತಿ ರಾಜಕಾರಣ ಮಾಡಾಕತ್ತಾರ. ಮುಸ್ಲ ಮುಸಲ್ಮಾನರ ಓಟನ್ನ ಓಲೈಸ್ಕೊಳ್ಳೋದಕ್ಕಾಗಿ ಅವ್ರ ಮೇಲೆ ಇರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಕೇಸ್ಗಳನ್ನು ವಾಪಸ್ ತಗೋತಾರ. ಅದು ಸಾಲದನ ಅವ್ರಿಗೆ ಮ್- ಮೀಸಲಾತಿಯನ್ನು ಕೊಟ್ಟಾರ. ಇದು ಎಷ್ಟು ಮಟ್ಟಿಗೆ ಸರಿ ಹೇಳ್ರಿ? ನಮ್ಮದೇನ ಹಿಂದುಳಿದ ವರ್ಗದಂಥ ಅಂಬೇಡ್ಕರ್ ನಿಧಿ ಅಲ್ಲಿಂದ ಎಲ್ಲ ದುಡ್ಡು ತಗೋತಾರೆ, ಮುಸಲ್ಮಾನರಿಗೆ ಅನುಕೂಲ ಮಾಡ್ಕೊಡ್ತಾರೆ. ನಾವು ಇದನ್ನ ವಿರೋಧಿಸ್ತೇವಿ, ಇದನ್ನ ಖಂಡಿಸ್ತೇವಿ. ಈ ತುಗ್ಲಕ್ ಸರ್ಕಾರಕ್ಕೆ ನಮ್ ಧಿಕ್ಕಾರ.